ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಪುಳಿಯೋಗರೆ ಗೊಜ್ಜು ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಅರ್ಧ ಗಂಟೆ ಮುಂಚೆ ಅರ್ಧ ಕೆ ಜಿ ಹುಣ್ಸೆಹಣ್ಣು ತಗೊಂಡು ನೆನೆ ಹಾಕಿದ್ದೀನಿ. ಹುಣ್ಸೆಹಣ್ಣು ಎಷ್ಟು ಮುಳುಗುತ್ತೋ ಅಷ್ಟು ನೀರು ಹಾಕಿದ್ದೀನಿ. ಈಗ ಇದು ಇಪ್ಪತ್ತು ನಿಮಿಷ ಕುದಿಸ್ಬೇಕಾಗತ್ತೆ ಲೋ ಫ್ಲೇಮಲ್ಲಿ. ನಾನು ಅಷ್ಟರಲ್ಲಿ ಮಸಾಲೆ ಹುರ್ಕೊಳ್ತೀನಿ. ಸ್ಟೋವ್ ಅಂಟಿಸಿ ಬಾಣಲಿ ಇಟ್ಟಿದ್ದೀನಿ ಪುಳಿಯೋಗರೆಗೆ. ಈಗ ನಾನು ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಆಗಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇರಿ, ಇಲ್ಲಾಂದರೆ ತಳ ಅಂಟು ಬಿಡುತ್ತೆ. ಈಗ ಎಣ್ಣೆ ಕಾದಿದೆ. ನಾನು ಫಸ್ಟ್ ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿತಾ ಇದೆ. ಇದನ್ನು ಐವತ್ತು ಗ್ರಾಮಷ್ಟು ಧನಿಯಾ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಇದು ಐವತ್ತು ಗ್ರಾಮಷ್ಟು ಧನಿಯಾ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಇದು ಲೋ ಫ್ಲೇಮಲ್ಲೇ ಮಸಾಲೆ ಎಲ್ಲ ಫ್ರೈ ಮಾಡಬೇಕಾಗತ್ತೆ. ಸ್ವಲ್ಪ ಎಲ್ಲ ಕೆಂಪು ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಇಡಿ. ಫ್ಲೇಮ್ ಇಟ್ಟರೆ ಬೇಗ ಸೀದೋಗ್ಬಿಡುತ್ತೆ, ಅದಕ್ಕೇನೆ ಕಪ್ಪಾಗಬಾರ್ದು. ಸ್ವಲ್ಪ ಕೆಂಪಣ್ಣಕ್ಕೆ ಬಂದರೆ ಇನ್ನೊಂದು ಹಾಕ್ಬೇಕಷ್ಟೆ. ಧನಿಯಾ ಕೆಂಪಾಗಿದೆ. ಮುಕ್ಕಾಲು ಸ್ಪೂನಷ್ಟು ಮೆಂತೆ ಹಾಕ್ಕೊಳ್ತಾ ಇದ್ದೀನಿ. ಉರಿಯಲ್ಲೇ ಮಸಾಲೆ ಹುರ್ಕೋಬೇಕಾಗತ್ತೆ. ನೋಡಿ, ನಾನೊಂದು ಇಡಿಯಷ್ಟು ಜೀರಿಗೆ ತಗೊಂಡಿದ್ದೀನಿ. ನೋಡಿ, ಒಂದು ಇಡಿಯಷ್ಟು ಜೀರಿಗೆ ತಗೊಂಡಿದ್ದೀನಿ, ಅದು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ಪೂನ್ ಆಗೋವಷ್ಟು ಮೆಣಸು ಇದರಲ್ಲೇ ಕಲಸಿದ್ದೀನಿ. ನೋಡಿ, ಇಡೀ ಆಗುವಷ್ಟು ನಾನು ಜೀರಿಗೆ ತಗೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಮೆಣಸು ತಗೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಕೆಂಪಿಗೆ ಹುರಿಬೇಕು. ನಾವು ಮಧ್ಯದಲ್ಲಿ ಹುಣ್ಸೆಹಣ್ಣು ಕೂಡ ಆಗಾಗ್ಗೆ ತಿರುಗಿಸ್ತಾ ಇರೋಣ. ತುಂಬ ರುಚಿಯಾಗುತ್ತೆ ಈ ಪುಳಿಯೋಗರೆ. ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಆ ಥರನೇ ಆಗುತ್ತೆ. ನಾನು ಮೆಣಸು ಜೀರಿಗೆ ಎರಡು ಕಲಿಸ್ಬಿಟ್ಟಿದ್ದೆ. ಇದಕ್ಕೆ ನಾನು ಐವತ್ತು ಗ್ರಾಮ್ ಅಷ್ಟು ಬೆಳಗ್ಗೆ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಆರು ಗುಂಟೂರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಎರಡು ಕಡ್ಡಿ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಸಣ್ಣ ಉರಿಯಲ್ಲಿ ಹುರ್ಕೋಬೇಕು. ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಹುರ್ಕೋಬೇಕಾಗತ್ತೆ. ಹಾಗೆ ಹುಣ್ಸೆಹಣ್ಣು ಕೂಡ ಸ್ವಲ್ಪ ಈ ಥರ ತಿರುಗಿಸ್ಕೊಳ್ಬೇಕು. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಮಸಾಲೆ ಎಲ್ಲ ನಾನು ಚೆನ್ನಾಗಿ ಹುರ್ಕೊಂಡಿದ್ದೀನಿ ಲೋ ಫ್ಲೇಮಲ್ಲಿ. ಸ್ಟವ್ ಆಫ್ ಮಾಡಿ ಇದು ತಣ್ಣಗಾಗಕ್ಕೆ ಬಿಡೋಣ. ಈಗ ತಣ್ಣಗಾದ್ಮೇಲೆ ಇದು ಪೌಡ್ರ್ ಮಾಡ್ಕೊಳ್ಬೇಕು. ಹಣ್ಣು ಕುದೀತಾ ಇದೆ. ಇಪ್ಪತ್ತು ನಿಮಿಷ ಆಗಿದೆ ನಾನು ಇಟ್ಟು. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇದು ಲೋ ಫ್ಲೇಮಲ್ಲೇ ನಾನು ಕುದಿಸಿದ್ದೀನಿ. ಸ್ಟವ್ ಆಫ್ ಮಾಡಿ ಇದು ತಣ್ಣಗಾಗಕ್ಕೆ ಬಿಡೋಣ. ಇದು ಈಗ ತಣ್ಣಗಾದ್ಮೇಲೆ ಇದು ಸ್ಟೇನ್ ಮಾಡ್ಕೊಳ್ಬೇಕಾಗತ್ತೆ, ಸೋಸ್ಕೊಳ್ಬೇಕಾಗತ್ತೆ. ನಾನು ಹುಣ್ಸೆಹಣ್ಣು ಸ್ಟೇನ್ ಮಾಡ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ಇದು ತಣ್ಣಗಾಗಬೇಕು. ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ, ನಾನು ಅದಕ್ಕೇ ಸ್ವಲ್ಪ ಹುಣ್ಸೆಹಣ್ಣು ಸ್ವಲ್ಪ ಮೀಡಿಯಮ್ ಬಿಸಿಯಲ್ಲಿದೆ, ನಾನು ಸ್ಟೇನ್ ಮಾಡ್ಕೊಳ್ತಾ ಇದ್ದೀನಿ. ಅದು ನೋಡಿ, ಒಂದೊಂದು ಸ್ಪೂನ್ ತಗೊಂಡು ಸ್ಟೇನರ್ಗೆ ಹಾಕ್ಕೊಳ್ಳಿ. ಸ್ಟೇನರ್ಗೆ ಹಾಕ್ಕೊಂಡು ಈ ಥರ ತೆಗ್ದು ತಿರುಗಿಸಿ ನೋಡಿ, ಈ ಥರ ಅಲ್ಲಾಡಿಸ್ಬೇಕು. ನೋಡಿ, ಹುಣ್ಸೆಹಣ್ಣು ಪಲ್ಪ್ ತೆಗಿತಾ ಇದ್ದೀನಿ ನಾನು. ಬರೀ ಹುಣ್ಸೆಹಣ್ಣು ಪಲ್ಪ್ ತೆಗಿತಾ ಇದ್ದೀನಿ ಇದರಿಂದ. ಇದು ತೆಗೆದುಬಿಡ್ಬೇಕಾದ್ರೆ ಹಿತ್ತಾಳೆ ಪಾತ್ರೆ ಎಲ್ಲ ಇರುತ್ತಲ್ಲ, ಪಾತ್ರೆ ತೊಳಿಬೋದು ಅದರಲ್ಲಿ. ಇದರಲ್ಲಿ ನಾವು ಹಿತ್ತಾಳೆ ಪಾತ್ರೆ ತೊಳಿಬೋದು. ನಾನು ತೆಗಿತಾ ಇದ್ದೀನಿ. ತಿರ್ಗಾ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ. ಹಾಗೆ ಮಾಡಿಕೊಂಡು ಎಲ್ಲ ಪಲ್ಪ್ ತೆಗಿಬೇಕಾಗತ್ತೆ. ಹುಣ್ಸೆಹಣ್ಣು ಗೊಜ್ಜು ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಗಟ್ಟಿಯಾಗಿ ಬೀಳ್ತಾ ಇದೆ ಇದು ಹುಣ್ಸೆಹಣ್ಣು ಗೊಜ್ಜು. ಹುಣ್ಸೆಹಣ್ಣು ಮುಳುಗುವಷ್ಟೇ ನೀರು ಹಾಕ್ಬೇಕಷ್ಟೇ. ಒಂದು ಅರ್ಧ ಗಂಟೆ ಮುಂಚೆ ನೆನೆ ನೆನೆಯಾಕಿ ಬಿಟ್ಬಿಡಿ ನೀರಲ್ಲಿ. ಆಮೇಲೆ ಒಂದು ಒಂದು ಇಪ್ಪತ್ತು ನಿಮಿಷ ಸಣ್ಣ ಉರಿಯಲ್ಲಿ ಕುದಿಸ್ಬೇಕಾಗತ್ತೆ. ಕುದಿಸ್ಬಿಟ್ಟು ಚೆನ್ನಾಗಿ ಆರಿಸಿ ಆಮೇಲೆ ಹುಣ್ಸೆಹಣ್ಣು ಗೊಜ್ಜು ತಗೊಳ್ಬೇಕು ನಾವು. ಇದೇನು ವೇಸ್ಟ್ ಆಗಲ್ಲ, ಹಿತ್ತಾಳೆ ಸಾಮಾನೆಲ್ಲ ಇದ್ದರೆ ಬೆಳಗ್ಬೋದು. ಅದೇ ಥರ ಎಲ್ಲ ನಾನು ತಕ್ಕೊಂಡು ಬರ್ತೀನಿ. ಅರ್ಧ ಕೆ ಜಿ ಹುಣ್ಸೆಹಣ್ಣಿಗೆ ಪಲ್ಪ್ ತೆಗ್ದಿದ್ದೀನಿ ನೋಡಿ. ಇದನ್ನು ಅರ್ಧ ಕೆ ಜಿ ಅಂದರೆ ಅರ್ಧ ಕೆ ಜಿ ಬರೋಲ್ಲ, ಇದೊಂದು ಕಾಲು ಕೆ ಜಿಯಷ್ಟು ಬಂದಿರುತ್ತೆ ಅಷ್ಟೇ ಪಲ್ಪು. ನಾನು ಸ್ಟವ್ ಅಂಟಿಸಿ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ನಾನು ಒಂದು ಐವತ್ತು ಗ್ರಾಮಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಬಾಣಲಿಗೆ ಐವತ್ತು ಗ್ರಾಮಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆಗೆ. ಈಗ ಸಾಸಿವೆ ಸಿಡಿತಾ ಇದೆ ಸಿಡಿತಾ ಇದೆ. ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಈಗ ಹುಣ್ಸೆಹಣ್ಣು ಗೊಜ್ಜು ಇದರಲ್ಲಿ ಹಾಕ್ಕೊಳ್ಳೋಣ ಇವಾಗ ನಾವು. ಈಗ ನಾವು ಇದಕ್ಕೆ ನೂರು ಗ್ರಾಮಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ ನಾನು. ಉಂಡೆ ಬೆಲ್ಲ ಇದು, ನೂರು ಗ್ರಾಮಷ್ಟು ಉಂಡೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಎಣ್ಣೆ ಬಿಡೋವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ.
ನಾನು ಬೆಲ್ಲ ಹಾಗೆ ಹಾಕಿದ್ದೀನಿ, ಕುಟ್ಟಿಲ್ಲ. ಬೇಕಾದರೆ ಕುಟ್ಕೊಂಡು ಹಾಕ್ಕೊಳ್ಬೋದು. ಈಗ ನಾವು ಎಣ್ಣೆ ಬಿಡೋವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ ಹುಣಸೆಹಣ್ಣು. ಹೀಗೆ ಮೀಡಿಯಮ್ ಫ್ಲೇಮಲ್ಲಿ ಬಿಡೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆ ಬಿಟ್ಕೊಳ್ಬೇಕು ಸೈಡಲ್ಲಿ. ಅಲ್ಲಿವರೆಗೂ ನಾವು ಹುಣಸೆಹಣ್ಣು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆಗಾಗ್ಗೆ ತಿರುಗಿಸ್ತಾ ಇರಬೇಕು. ಮಸಾಲೆ ಎಲ್ಲ ತಣ್ಣಗಾಗಿದೆ. ನಾವು ಹುರ್ಕೊಂಡಿದ್ವಲ್ಲ ಧನಿಯಾ ಕಾಳು ಮತ್ತು ಒಣಗಿದ ಮೆಣಸಿನ್ಕಾಯಿ ಎಲ್ಲನೂ ಇದು ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ನಾನು ಇದನ್ನೆಲ್ಲ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ನಾನೊಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಇದೊಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ ಕಲರ್ ನೋಡಿ ಹೇಗೆ ಬಂದಿದೆ ಅಂತ. ಬೆಳಿಗ್ಗೆ ಮೆಣಸಿನ್ಕಾಯಿ ಫುಲ್ ಕಲರ್ ಬಂದಿದೆ. ಹುಣಸೆಹಣ್ಣು ಕುದೀತಾ ಇದೆ. ಬೇಕಾದರೆ ನೀವು ಒಂದು ಪ್ಲೇಟ್ ಮುಚ್ಬೋದು. ಇಲ್ಲ ನೋಡಿ, ನಾನು ಪ್ಲೇಟ್ ಮುಚ್ಚಿಲ್ಲ, ಎಲ್ಲ ಎಗ್ಗಿರ್ಬಿಟ್ಟಿದೆ ಗೋಡೆ ಮೇಲೆ. ಈಗ ನಾನು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಬೆಲ್ಲ ಎಲ್ಲ ಕರ್ಗೋಯ್ತು. ನೋಡಿ ಎಣ್ಣೆ ಬಿಟ್ಕೊಳ್ತಾ ಇದೆ ಆಲ್ರೆಡಿ. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ನಾನು ಹಾಗೆ ಈಗ ನಾನು ಇನ್ನೊಂದು ಕಡೆ ಬಾಣಲಿ ಇಟ್ಟಿದ್ದೀನಿ. ಕಾಶಿ ಟ್ರಿಪ್ ಹೋಗ್ತಾ ಇದ್ದೀನಿ ನಾನು, ಅದಕ್ಕೆ ಸ್ವಲ್ಪ ಪುಳಿಯೋಗರೆ ಗೊಜ್ಜು ಮಾಡ್ಕೊಂಡು ಹೋಗೋಣ ಅಂತ. ಪ್ರಿಸರ್ವ್ ಮಾಡಬೇಕು ಅಂದರೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಿಡಿಯುತ್ತೆ. ಇಲ್ಲಾಂದ್ರೆ ಇಲ್ಲ ಇವಾಗ ಎಲ್ಲಾದರೂ ಇವಾಗ ಪ್ರಸಾದ ಮಾಡಿಕೊಡ್ಬೇಕು ಪ್ರಸಾದ ಮಾಡಿಕೊಡ್ಬೇಕು ಅಂದರೆ ಸ್ವಲ್ಪ ಎಣ್ಣೆ ಆಗ ಕಮ್ಮಿ ಹಾಕ್ಕೊಳ್ಳಿ. ಪ್ರಿಸರ್ವ್ ಮಾಡೋಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿಯುತ್ತೆ ಅಷ್ಟೇ. ಮಾಮೂಲಿ ನಾವು ಹೆಂಗೆ ಒಗ್ಗರಣೆ ಹಾಕ್ಕೊಳ್ತೀವೋ ಅಷ್ಟು ಒಗ್ಗರಣೆ ಹಾಕ್ಕೊಂಡ್ರೆ ಸಾಕು. ಈಗ ನಾನು ಇದಕ್ಕೆ ಒಂದು ನೂರು ಗ್ರಾಮ್ ಅಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಹಾಗೆ ಈ ಹುಣಸೆಹಣ್ಣು ಕೂಡ ತಿರುಗಿಸ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟ್ ಮುಚ್ತಾ ಇದ್ದೀನಿ, ಯಾಕಂದರೆ ಒಗ್ಗರಣೆಗೆ ಪಕ್ಕದಲ್ಲೇ ಇಟ್ಟಿದ್ದೀನಿ, ಎಗರುತ್ತೆ ಅಂದ್ಬಿಟ್ಟು. ಈಗ ಹುಣಸೆಹಣ್ಣಿಗೆ ಮುಕ್ಕಾಲು ಹಿಡಿಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಕಲ್ಲುಪ್ಪು. ಆಮೇಲೆ ಬೇಕಾದರೆ ನಾವು ನೋಡ್ಬಿಟ್ಟು ಉಪ್ಪು ಇದು ಮಾಡ್ಕೊಳ್ಬೋದು, ಹಾಕ್ಕೊಳ್ಬೋದು. ಈಗ ಇದೆಲ್ಲ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಿದೆ. ನಾನು ನೂರು ಗ್ರಾಮ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಮುಕ್ಕಾಲು ಕಪ್ ಆಗೋವಷ್ಟು ಕಡಲೆಕಾಯಿ ಬೀಜ ಹಾಕ್ಕೊಳ್ತಾ ಇದ್ದೀನಿ ಮೊದಲಿಗೆ.
ಕಡಲೆಕಾಯಿ ಬೀಜ ಹುರ್ಕೊಳ್ಳೋಣ. ಮೊದಲಿಗೆ ಕಡಲೆಕಾಯಿ ಬೀಜ ಹುರ್ಕೊಂಡ್ರೆ ಚೆನ್ನಾಗಿರೋದು. ಈಗ ಕಡಲೆಕಾಯಿ ಬೀಜ ಸ್ವಲ್ಪ ಕೆಂಬಣ್ಣಕ್ಕೆ ಬಂದಿದೆ ನೋಡಿ. ನಾನು ಕಾಲು ಕಪ್ ಆಗುವಷ್ಟು ಕಡಲೆಬೇಳೆ ಹಾಕೊಳ್ತಾ ಇದ್ದೀನಿ. ಒಂದು ಇಡಿಗಿಂತ ಒಂದು ಸ್ವಲ್ಪ ಜಾಸ್ತಿ ಇದೆ ಅಷ್ಟು, ಒಂದು ಇಡಿ ಇದೆ ಅಂದ್ಕೊಳ್ಳಿ. ಒಂದು ಇಡಿ ನೋಡಿ, ಒಂದು ಸ್ವಲ್ಪ ಜಾಸ್ತಿ ಇದೆ ಒಂದು ಇಡಿಗಿಂತ. ಇದು ಹಾಕ್ಕೊಳ್ತಾ ಇದ್ದೀನಿ. ಇಡೀ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪು ಹುರ್ಕೊಳ್ಳೋಣ. ನಾನು ಫ್ಲೇಮ್ ಮೀಡಿಯಮಲ್ಲಿ ಇಟ್ಟಿದ್ದೀನಿ. ನಾನು ಎರಡು ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ಜಾಸ್ತಿ ತಿನ್ನೋರಿದ್ರೆ ಒಂದು ನೂರೈವತ್ತು ಗ್ರಾಮಷ್ಟು ಬೆಲ್ಲ ಹಾಕ್ಕೊಳ್ಳಿ. ಪುಳಿಯೋಗರೆ ಸಿಹಿ ಸಿಹಿ ಇದೆ, ಸ್ವಲ್ಪ ಒಬ್ಬೊಬ್ರು ಇಷ್ಟಪಡ್ತಾರೆ. ಕಾಲು ಸ್ಪೂನ್ ಆಗೋವಷ್ಟು ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಣಗಿದ ಮೆಣಸಿನ್ಕಾಯಿ ನಾನು ಏಳೆಂಟು ಹಾಕ್ಕೊಳ್ತಾ ಇದ್ದೀನಿ, ಬೆಳಗ್ಗೆ ಮೆಣಸಿನ್ಕಾಯಿದು. ಈಗ ಪುಳಿಯೋಗರೆಗೆ ಒಗ್ಗರಣೆ ಆಯಿತು. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಈ ಪೌಡ್ರು ಇದಕ್ಕೆ ಹಾಕ್ಬಿಡ್ಬೇಕು. ನಾವೇನು ಪೌಡ್ರು ಮಾಡ್ಕೊಂಡಿದ್ವಲ್ಲ ಅದು ಕಲಿಸ್ಬೇಕು ಇದಕ್ಕೆ. ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ಎಲ್ಲಾದರೂ ಟ್ರಿಪ್ಗಳಿಗೆ ಹೋದರೆ ಪುಳಿಯೋಗರೆ ಗೊಜ್ಜು ಚೆನ್ನಾಗಿರುತ್ತೆ. ಸ್ಕೂಲ್ ಟೈಮಲ್ಲೆಲ್ಲ ಮಾಡಿಟ್ಕೊಂಬಿಟ್ರೆ ತುಂಬ ಈಸಿ ಆಗುತ್ತೆ ನಮಗೆ. ಬೆಳಗ್ಗೆ ಅನ್ನ ಮಾಡಿದ್ರೆ ಕಲಿಸ್ಕೊಂಡು ಹೋಗ್ಬೋದು. ಎಲ್ಲ ಪೌಡ್ರು ಕೂಡ ಹಾಕ್ಕೊಂಬಿಡ್ತಾ ಇದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ತಿರುಗಿಸ್ಕೊಳ್ತಾ ಇದ್ದೆ. ಇದಕ್ಕೆ ಏನು ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು.
ಇವಾಗ ಟೇಸ್ಟ್ ನೋಡ್ಕೊಳ್ಳಿ, ಸ್ವಲ್ಪ ಉಪ್ಪು ಬೇಕಂದರೆ ಹಾಕ್ಕೊಳ್ಬೋದು. ಎಲ್ಲ ಮಿಕ್ಸ್ ಮಾಡಿಕೊಂಡು ನಾನು ಒಂದೇ ಒಂದು ಚೂರು ತಗೊಂಡು ಸ್ಪೂನಲ್ಲಿ ಸ್ವಲ್ಪ ತಗೊಂಡು ಟೇಸ್ಟ್ ನೋಡ್ತೀನಿ. ಒಂದು ಸ್ವಲ್ಪ ಉಪ್ಪು ಬೇಕನ್ನಿಸ್ತಾ ಇದೆ ನನಗೆ. ಅರ್ಧ ಸ್ಪೂನಷ್ಟು ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಸಾಕು. ನೂರೈವತ್ತು ಗ್ರಾಮ್ ಬೆಲ್ಲ ಹಾಕ್ಕೊಳ್ಳಿ. ಗೊಜ್ಜು ರೆಡಿ ಆಯಿತು. ನಾನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ಎಳ್ಳು ಮಿಕ್ಸ್ ಮಾಡ್ಕೊಳ್ಬೋದು, ಕಪ್ಪೆಳ್ಳು ಹುರ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಅನ್ನಕ್ಕೆ ಕಲಿಸ್ಬೇಕಾದ್ರೆ ಆವಾಗಲೂ ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಎಳ್ಳು ಹಾಕ್ತಾಯಿಲ್ಲ ಇದಕ್ಕೀಗ. ಎಲ್ಲ ಎಲ್ಲನೂ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ, ಎಲ್ಲ ಮಿಕ್ಸ್ ಆಗಿದೆ. ಈಗ ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ಇದಕ್ಕೆ ಬೇಕಾದರೆ ನೀವು ಕಪ್ಪೆ ಎಳ್ಳು ಇಲ್ಲಾಂದರೆ ಬಿಳಿ ಎಳ್ಳು ಹಾಕ್ಕೊಳ್ಬೋದು. ನಾನು ನೀವು ಬೇಕಾದರೆ ಅನ್ನ ಕಲಿಸ್ಕೊಳ್ತೀರಲ್ವ, ಅನ್ನ ಕಲಿಸ್ಬೇಕಾದ್ರೆ ಆವಾಗಲೂ ಹಾಕ್ಕೊಳ್ಬೋದು ಎಳ್ಳು. ನಾನು ಎಳ್ಳು ಹಾಕ್ತಾಯಿಲ್ಲ. ಅನ್ನ ಮಾಡ್ಕೊಂಡಿದ್ದೆ, ತಣ್ಣಗಾಗಿದೆ ನೋಡಿ, ಉದುರು ಉದುರುವಾಗಿದೆ ಅನ್ನ. ಈಗ ನಾನು ಸ್ವಲ್ಪ ಗೊಜ್ಜು ಹಾಕ್ಕೊಂಡು ಸ್ವಲ್ಪ ಗೊಜ್ಜು ಹಾಕ್ಕೊಂಡು ಅನ್ನ ಕಲಿಸ್ಕೊಳ್ತಾ ಇದ್ದೀನಿ. ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಾವು ಕಲಿಸ್ಕೊಳ್ಬೋದು. ಸ್ವಲ್ಪ ಉಪ್ಪು ಬೇಕಂದ್ರೂ ಹಾಕ್ಕೊಳ್ಬೋದು ಕಲಿಸ್ಬೇಕಾದ್ರೆ. ಒಬ್ಬರು ಉಪ್ಪು ಜಾಸ್ತಿ ತಿಂತಾರೆ, ಒಬ್ಬರು ಉಪ್ಪು ಕಮ್ಮಿ ತಿಂತಾರೆ, ಅದು ನೋಡಿಕೊಂಡು ಮಾಡ್ಕೊಳ್ಬೋದು ಅಡ್ಜಸ್ಟ್ಮೆಂಟು. ಆಮೇಲೆ ನಾವು ಒಂದೇ ಸತಿ ಅದರಲ್ಲಿ ಉಪ್ಪು ಹಾಕ್ಬಿಟ್ರೆ ಉಪ್ಪು ಹಾಕ್ಬಿಟ್ರೆ ಕಷ್ಟ ಆಗುತ್ತೆ. ಉಪ್ಪು ಕಮ್ಮಿ ತಿನ್ನೋರು ತಿನ್ನೋಕ್ಕಾಗೋದಿಲ್ಲ. ಬೆಲ್ಲ ಒಂದು ನೂರೈವತ್ತು ಗ್ರಾಮ್ ಅಷ್ಟು ಹಾಕ್ಕೊಳ್ಳಿ. ಇವಾಗ ನಾನು ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಕೊಬ್ಬರಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಒಣಗಿದ ಕೊಬ್ಬರಿ ತುರಿ ಇದು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸೊಪ್ಪು ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ಇದು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಣಗಿದ ಕೊಬ್ಬರಿ ಎಲ್ಲ ಅನ್ನಕ್ಕೆ ಕಲಿಸ್ತೀವಲ್ಲ ಆವಾಗಲೇ ಹಾಕ್ಕೊಳ್ಬೇಕು. ಈಗ ಪುಳಿಯೋಗರೆ ರೆಡಿ ಆಯಿತು. ಈಗ ನಾನು ಸರ್ವ್ ಮಾಡ್ಕೊಳ್ತೀನಿ. ಸೈಡೆಲ್ಲ ಹೆಂಗೆ ಬಿಟ್ಕೊಂಡಿದೆ. ಇದು ನಾವು ಒಂದು ಕಂಟೈನರ್ಗೆ ಹಾಕಿ ಇಟ್ಕೊಳ್ಬೋದು. ಒಂದು ಆರು ತಿಂಗಳು ಆದರೂ ಇಟ್ಕೊಳ್ಬೋದು.
ಒಂದು ಆರು ತಿಂಗಳು ಇರುತ್ತೆ ಇದು, ಚೆನ್ನಾಗಿರುತ್ತೆ. ಈಗ ಪುಳಿಯೋಗರೆ ರೆಡಿ ಆಯಿತು. ಈಗ ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ಈ ಪುಳಿಯೋಗರೆ ಗೊಜ್ಜು ಮಾಡೋ ರೀತಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.